ಬೆಂಗಳೂರು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಕೆಂಗೇರಿ ವಾರ್ಡ್ನ ಬಾಬಾ ಸಾಹೇಬರ ಪಾಳ್ಯದಲ್ಲಿ ಯಶವಂತಪುರ ಕ್ಷೇತ್ರ ಒಕ್ಕಲಿಗರ ವೇದಿಕೆ ರಿಜಿಸ್ಟರ್ ವತಿಯಿಂದ ಆಯೋಜಿಸಿದ್ದ ನಾಡಪ್ರಭು ಕೆಂಪೇಗೌಡ ಅವರ 515ನೇ ಜಯಂತೋತ್ಸವ ಕಾರ್ಯಕ್ರಮದಲ್ಲಿ ಬೆಂಗಳೂರು ಮೈಸೂರು ಮುಖ್ಯ ರಸ್ತೆಯ ವಿಶ್ವ ಒಕ್ಕಲಿಗರ ಮಠದ ಪೀಠಾಧಿಪತಿಗಳಾದ ಶ್ರೀ ಚಂದ್ರಶೇಖರ್ ನಾಥ್ ಸ್ವಾಮೀಜಿ ಹಾಗೂ ಶ್ರೀ ನಂಜಾವಧೂತ ಸ್ವಾಮೀಜಿ ಹಾಗೂ ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷ ಡಿ ಹನುಮಂತಯ್ಯ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಯಶವಂತಪುರ ಒಕ್ಕಲಿಗರ ವೇದಿಕೆ ಅಧ್ಯಕ್ಷ ರಾಮಕೃಷ್ಣ ಮಣ್ಣಿನ ಮಗ ಮಾತನಾಡಿ, ನಾಡಪ್ರಭು ಕೆಂಪೇಗೌಡರ ದೂರದೃಷ್ಟಿ ಫಲವಾಗಿ ಇಂದು ಬೆಂಗಳೂರು ಜಾಗತಿಕ ಮಟ್ಟದಲ್ಲಿ ಪ್ರಖ್ಯಾತಿ ಗಳಿಸಿದೆ. ಅವರ ತತ್ವ ಆದರ್ಶ ಚಿಂತನೆಗಳನ್ನು ಮೈಗೂಡಿಸಿಕೊಂಡು ಕಾರ್ಯಪ್ರವೃತ್ತರಾಗಿ ಉತ್ತಮ ಸಮಾಜ ನಿರ್ಮಾಣ ಮಾಡಬೇಕಿದೆ ಎಂದು ಹೇಳಿದರು. ಸಂಘಟನಾ ಅಧ್ಯಕ್ಷ ಮುನಿರಾಜು ಬಿಸಿ ಮಾತನಾಡಿ, ನಾಡಪ್ರಭು ಕೆಂಪೇಗೌಡರ ಆದರ್ಶಗಳನ್ನು ಮೈಗೂಡಿಸಿಕೊಂಡು ಅಸಹಾಯಕರು, ಅನಾಥರು, ಸಂಕಷ್ಟಕ್ಕೆ ಸಿಲುಕಿದವರ ನೆರವಿಗೆ ಧಾವಿಸುವ ಮೂಲಕ ಅವರ ಜೀವನ ಕ್ರಮ ಉತ್ತಮಪಡಿಸಿಕೊಳ್ಳಲು ಎಲ್ಲಾ ರೀತಿಯ ಸಹಕಾರ ನೀಡುವುದಾಗಿ ಭರವಸೆ ನೀಡಿದರು. ಇದೇ ವೇಳೆ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಉಚಿತ ನೋಟ್ ಪುಸ್ತಕ ವಿತರಿಸಲಾಯಿತು. ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ವಿ ಕೃಷ್ಣಪ್ಪ, ಸೋಮನಹಳ್ಳಿ ಪವನ್ ಕುಮಾರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬಿಎಚ್ ಪ್ರಭು, ಮಾಜಿ ಅಧ್ಯಕ್ಷ ವೇಣುಗೋಪಾಲ್, ಕುಂಬಳಗೋಡು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಚಿಕ್ಕರಾಜು, ಉಪಾಧ್ಯಕ್ಷ ಗೋಪಾಲಕೃಷ್ಣ, ಸದಸ್ಯ ಮಂಜುನಾಥ್, ಚುಂಚನಗುಪ್ಪೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ರಾಮು, ಮುಖಂಡರಾದ ಯೋಗಾನಂದ, ಯಶವಂತಪುರ ಒಕ್ಕಲಿಗರ ವೇದಿಕೆಯ ಎಲ್ಲ ಪದಾಧಿಕಾರಿಗಳು ಹಾಗೂ ಬಾಬಾ ಸಾಹೇಬ್ರ ಪಾಳ್ಯದ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಶಾಲಾ ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಟ್ರು.
ಏನಿವತ್ತು ಕೆಂಪೇಗೌಡರವರ ಜಯಂತ್ಯೋತ್ಸವ ಪ್ರಯುಕ್ತ ಈ ಭಾಗದಲ್ಲಿ ವಿಶೇಷವಾಗಿ ಯಶವಂತಪುರ ಕ್ಷೇತ್ರ ವಿಧಾನಸಭಾ ಕ್ಷೇತ್ರ ಭಾಗದಲ್ಲಿ ಅಂದರೆ ನಮ್ಮ ವೇದಿಕೆ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಒಕ್ಕಲಿಗರ ವೇದಿಕೆ ಅಂತ ಹೇಳಿ ಮಾಡ್ಕೊಂಡಿದ್ದೀವಿ. ಈ ವೇದಿಕೆ ಕಾರ್ಯಕ್ರಮಕ್ಕೆ ಇವತ್ತು ಪೂಜ್ಯ ಗುರುಗಳಾದಂಥ ನಂಜಾವಧೂತ ಸ್ವಾಮಿಗಳು, ನಮ್ಮ ಹಿರಿಯ ಸ್ವಾಮೀಜಿಯಾದಂಥ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ವೇದಿಕೆಯ ಗುರುಗಳಾದಂಥ ಚಂದ್ರಶೇಖರನಾಥ ಸ್ವಾಮೀಜಿಯವರು ಸಹ ಆಗಮಿಸಿದರು. ಮೂಲ ಒಕ್ಕಲಿಗ ಏನು ಆದಿಚುಂಚನಗಿರಿ ಮಠಾಧೀಶರಾದಂಥ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿ, ನಿರ್ಮಲಾನಂದ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿ, ಅಂದರೆ ಈ ಕಾರ್ಯಕ್ರಮ ಸ್ಕೂಲ್ ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಮಾಡೋಂಥದ್ದು, ಅಸಹಾಯಕರಿಗೆ ಸಹಾಯ ಮಾಡೋಂಥದ್ದು. ಈ ಭಾಗದಲ್ಲಿ ನಾವು ಸುಮಾರು ಒಂದು 10,000 ನೋಟ್ಬುಕ್ಕನ್ನು ವಿತರಣೆ ಮಾಡಬೇಕು ನಮ್ಮ ಸಂಘದ ವತಿಯಿಂದ ಅಂತ ಹೇಳಿ ನಾವೆಲ್ಲ ಪದಾಧಿಕಾರಿಗಳು ನಾವು ಆಯೋಜನೆ ಮಾಡಿದ್ದೀವಿ. ಹಾಗಾಗಿ ಈ ಒಂದು ವೇದಿಕೆ ಮುಖೇನ ನಾವು ಸಮಾಜಕ್ಕೆ ಒಂದು ಒಳ್ಳೆಯ ರೀತಿಯಲ್ಲಿ ನಾವು ಅನುಕೂಲ ಮಾಡಿಕೊಡ್ಬೇಕು ಅನ್ನೋದು ದೃಷ್ಟಿಯಿಂದ ಈ ವೇದಿಕೆಯನ್ನು ನಾವು ಮಾಡಿದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಬೇಕು, ನಮ್ಮ ಸಮುದಾಯ ಅಂತಲ್ಲ, ಎಲ್ಲ ಸಮುದಾಯಕ್ಕೂ ಒಳ್ಳೆಯದಾಗಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಧನ್ಯವಾದಗಳು. ಎಸ್ ಟಿ ಸೋಮಶೇಖರ್ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬರಲಿದ್ದಾರೆ. ಬೇರೆ ಕಾರ್ಯಕ್ರಮ ಇರೋದ್ರಿಂದ ಅವರು ತಡವಾಗಿ ಬರ್ತಾ ಇದ್ದಾರೆ. ಅವರಿಗೆ ನಾವು ಈ ಭಾಗದ ಶಾಸಕರು ಹಾಗೂ ಮಾಜಿ ಸಹಕಾರ ಸಚಿವರಾದಂಥ ಜನಪ್ರಿಯ ನಾಯಕರಾದಂಥ ಎಸ್ ಟಿ ಸೋಮಶೇಖರ್ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬರಲಿದ್ದಾರೆ. ಈಗಾಗಲೇ ಎಲ್ಲ ಪದಾಧಿಕಾರಿಗಳು, ಮುಖಂಡರುಗಳು, ತಾಲೂಕ್ ಪಂಚಾಯತಿ ಅಧ್ಯಕ್ಷರುಗಳು, ಜಿಲ್ಲಾ ಪಂಚಾಯತಿ ಅಧ್ಯಕ್ಷರುಗಳು, ಎಲ್ಲ ಈ BBMP ವಾರ್ಡಿನ ಎಲ್ಲ ಆ ಪದಾಧಿಕಾರಿಗಳು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದರು. ಗ್ರಾಮಸ್ಥರೆಲ್ಲ ಸಹ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ ವೇದಿಕೆ ಮುಖೇನ.
ನಮಸ್ಕಾರ. ಇಂದು ನಾಡಪ್ರಭು ಕೆಂಪೇಗೌಡರ ಒಂದು 515ನೇ ಜನ್ಮ ಉತ್ಸವ ಕಾರ್ಯಕ್ರಮವನ್ನು ನಮ್ಮ ಯಶವಂತಪುರ ಒಕ್ಕಲಿಗರ ವೇದಿಕೆಯಿಂದ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಮುಖ್ಯ ರೂವಾರಿಗಳಾದ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಸ್ ಟಿ ಸೋಮಶೇಖರ್ ಗೌಡರ ಅನುಪಸ್ಥಿತಿಯಲ್ಲಿ ಹಾಗೂ ಪೂಜ್ಯ ಗುರುಗಳ ಉಪಸ್ಥಿತಿಯಲ್ಲಿ ಇಂದು ಕಾರ್ಯಕ್ರಮ ಯಶಸ್ವಿಗೊಂಡಿದೆ. ಈ ಕಾರ್ಯಕ್ರಮಕ್ಕೆ ಕ್ಷೇತ್ರದ ಒಕ್ಕಲಿಗರ ವೇದಿಕೆಯ ಎಲ್ಲ ಪದಾಧಿಕಾರಿಗಳು, ಮುಖಂಡರುಗಳು ಮತ್ತು ಕ್ಷೇತ್ರದ ಎಲ್ಲ ಮುಖಂಡರುಗಳು, ಅಧ್ಯಕ್ಷರುಗಳು ಕೂಡ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರ ಒಂದು ಸಮ್ಮುಖದಲ್ಲಿ ಕಾರ್ಯಕ್ರಮ ಯಶಸ್ವಿಗೊಂಡಿದೆ. ಇನ್ನು ಮುಂದೆಯೂ ಕೂಡ ಈ ವೇದಿಕೆಯ ಮುಖಾಂತರ ನಾವು ಬಡ ಮಕ್ಕಳಿಗೆ ನೋಟ್ಬುಕ್ ಹಂಚೋದಾಗಿರ್ಬೋದು, ಬಡ ಮಕ್ಕಳನ್ನ ಗುರುತಿಸಿ ವಿದ್ಯಾಭ್ಯಾಸಕ್ಕೆ ಹೆಲ್ಪ್ ಮಾಡುವಂಥದ್ದಾಗಿರ್ಬೋದು, ಧಾರ್ಮಿಕ ಕೆಲಸಗಳನ್ನ ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ವೇದಿಕೆಯ ಮುಖಾಂತರ ಜನಸಾಮಾನ್ಯರಿಗೆ ತಲುಪುವಂಥ ಕೆಲಸಗಳನ್ನ ಈ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ. ಒಂದೇ ಮಾತರ.
ನಮ್ಮ ಒಕ್ಕಲಿಗರ ವೇದಿಕೆಯ ಒಂದು ವೇದಿಕೆಯಿಂದ ಇವತ್ತು ಬಾಬಾ ಸಾಹೇಬ್ ಪಾಳ್ಯ ಗೌರ್ಮೆಂಟ್ ಸರ್ಕಾರಿ ಶಾಲೆಯಲ್ಲಿ ಆಯೋಜಿಸಿದ್ವಿ. ಇವತ್ತು ನಮ್ಮ ಎಸ್ ಟಿ ಸೋಮಶೇಖರ್ ಸರ್ ಬರಬೇಕಾಗಿತ್ತು ಕಾರ್ಯಕ್ರಮಕ್ಕೆ, ಅವರ ಅನುಪಸ್ಥಿತಿಯಲ್ಲಿ ಕಾರ್ಯಕ್ರಮವನ್ನು ನಾವು ಇವತ್ತು ನಡೆಸಿದ್ದೀವಿ. ನಮ್ಮ ವೇದಿಕೆಯ ಎಲ್ಲ ಪದಾಧಿಕಾರಿಗಳು ಕೂಡ ಶ್ರಮಿಸಿದ್ದಾರೆ. ಈ ವೇದಿಕೆಗೆ ಕಾರ್ಯಕ್ರಮಕ್ಕೆ ಬಂದು ನಮಗೆಲ್ಲರಿಗೂ ನಮ್ಮ ಈ ವೇದಿಕೆ ಕಾರ್ಯಕ್ರಮ ಸಕ್ಸಸ್ ಆಗಲಿಕ್ಕೆ ಕಾರಣಕರ್ತರಾದಂತಹ ಎಲ್ರಿಗೂ ಈ ವೇದಿಕೆಯ ಮುಖಾಂತರ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಇವತ್ತು ನಾಡಪ್ರಭು ಕೆಂಪೇಗೌಡರ ಒಂದು ಜಯಂತಿ ಆಚರಿಸ್ತಾ ಇದ್ದೀವಿ. 515ರ ಒಂದು ಅವರ ದೂರದೃಷ್ಟಿ ಮಾರ್ಗದರ್ಶನ ಎಲ್ಲರಿಗೂ ಸಿಗಲಿ ಅಂತ ಹೇಳಿ ಸಾವಿರಾರು ಜನಕ್ಕೆ ಅನ್ನದಾನ ಮಾಡಿಕೊಟ್ಟಿದ್ದಾರೆ. ನಮ್ಮ ಬೆಂಗಳೂರು ನಿರ್ಮಾಣ ಮಾಡಿ ಅಂಥವ್ರಿಗೆ ನಾವು ಗೌರವ ತೋರಿಸೋದು ನಮ್ಮ ಪುಣ್ಯ ಅಂತ ನಾವು ತಿಳ್ಕೊಂಬತ್ತೀವಿ, ಭಾವಿಸ್ತೀನಿ ಇವತ್ತು. ಆ ಉದ್ದೇಶದಿಂದ ನಾವು ಯಶವಂತಪುರ ಒಕ್ಕಲಿ ವೇದಿಕೆ ಆಗಲೇ 1.5 ವರ್ಷ ನಾವು ಇದು ಮಾಡಿದ್ವು. ಕಳೆದ ಬಾರಿ ನಾವು ಅಂದ್ರಳ್ಳಿ ಸರ್ಕಲಲ್ಲಿ ಚೇತನ್ ಸರ್ಕಲ್ ಅಂತ ಇತ್ತು, ಅಲ್ಲೂ ನಾವು ಒಂದು ಪ್ರತಿಮೆ ಮಾಡಿ ಒಂದು ಸ್ಥಾಪನೆ ಮಾಡ್ಬಂದು ಇದು ಎರಡನೇ ಇದಾದಾಗ ಇಲ್ಲಿ ನಾವು ಮಾಡಬೇಕು ಅಂತ ಬಂದು ಮಕ್ಕಳಿಗೆ ಒಂದು ಅನುಕೂಲ ಆಗಲಿ ಅಂತ ಹೇಳಿ ಅವ್ರ ಬುಕ್ಕು ಕೊಡೋ ಮುಖಾಂತರ ಈ ಜಯಂತಿ ಆಚರಿಸ್ಬೇಕು ಅಂತ ತೀರ್ಮಾನ ಮಾಡಿ ನಮ್ಮ ಎಲ್ಲ ನಮ್ಮ ಸಂಘದ ವತಿಯಿಂದ ಮಾಡಿದ್ವು. ಇವತ್ತು ಯಶಸ್ವಿ ಆಗಿದೆ. ಮಾನ್ಯ ಶಾಸಕರು ಬರಬೇಕಾಯ್ತು, ಅವರು ವಿ ಸೋಮಣ್ಣವರು ಒಂದು ವಿಧಾನಸೌಧದಲ್ಲಿ ಭಾಗಿಯಾಗಿದ್ದರಿಂದ ಬರೋಕ್ಕಾಗಲಿಲ್ಲ. ಅವ್ರದ್ದು ಮುಂದಿನ ದಿವಸಗಳಲ್ಲಿ ತೊಡಸ್ಕೊಂತ ಇದೀವಿ, ತೊಡಸ್ಕೊಂತೀವಿ. ಈ ಎಲ್ಲ ನಮ್ಮ ಕಾರ್ಯಕರ್ತರುಗಳು, ನಮ್ಮ ಸ್ವಾಮೀಜಿಗಳು, ನಮ್ಮ ಚಂದ್ರಶೇಖರ್ ಸ್ವಾಮೀಜಿಗಳು, ನಮ್ಮ ನಂಜಾಭೂತ ಸ್ವಾಮೀಜಿಗಳು, ನಮ್ಮ ರಾಜವಕ್ಕಲು ಹನುಮಂತಣ್ಣವ್ರು ಬಂದಿದ್ದರು, ಮಾಜಿ ಚೇರ್ಮನ್ ಚಿಕ್ಕರಾಜರು ಬಂದಿದ್ದರು, ಪ್ರಭುರು ಬಂದಿದ್ದರು, ಅನೇಕ ರವಿಶಂಕರ್, ನಮ್ಮ ವಿಶ್ವಕಲ್ ರವಿಶಂಕರ್ ಬಂದಿದ್ದರು. ಅವರೆಲ್ಲರೂ ನಮ್ಮ ಚಿಕ್ಕರಂಗೇಗೌಡರು, ನಮ್ಮ ಕವಿಗಳು ಅವರು ಬಂದಿದ್ದರು, ಕೆಂಪೇಗೌಡ ಅಧ್ಯಯನ ಮಾಡಿದವರು. ಅವರೆಲ್ಲರೂ ನಮಸ್ಕಾರ ಮಾಡುತ್ತಾ ಎಲ್ಲರೂ ಬಂದಿದ್ದರು. ಅವ್ರಿಗೆಲ್ಲರಿಗೂ ಒಂದು ಧನ್ಯವಾದ ತಿಳಿಸ್ತೀನಿ. ಇವತ್ತು ನಮ್ಮ ವೇದಿಕೆ ಇನ್ನು ಮುಂದಿನ ದಿವಸದಲ್ಲಿ ಕನಕಪುರ ರಸ್ತೆ ಇರ್ಬೋದು, ಮೈಸೂರು ರಸ್ತೆ ಇರ್ಬೋದು, ಮಾಗಡಿ ರಸ್ತೆ ಇರ್ಬೋದು, ಪ್ರತಿಮೆಗಳು ಮಾಡಿ ನಮ್ಮ ಸಾಹೇಬರು ಸೋಮಶೇಖರ್ ಅವರೊಂದು ಕೇಳಿ ಅವ್ರನ್ನ ಇಲ್ಲಿ ಅವ್ರನ್ನ ಇದು ಮಾಡಿಸ್ಕೊಂಡು ಒಂದು ಪ್ರತಿಮೆ ಮಾಡಬೇಕು ಅಂತ ಮಾರ್ಗದರ್ಶನದಲ್ಲಿ ಅಲ್ಲೂ ಒಂದು ಪ್ರತಿಮೆ ಮಾಡಬೇಕು ಅಂತ ನಾವು ಉದ್ದೇಶ ಮಾಡ್ಕೊಂಡಿದ್ದೀವಿ.
ಅವ್ರ ಮಾರ್ಗದರ್ಶನ.
ಮುಂದಿನ ದಿವಸಗಳಲ್ಲಿ ನಮ್ಮ ಎಲ್ಲ ತಲಘಟ್ಟಪುರ ಇರ್ಬೋದು, ಬಂಜಾರಪಾಳ್ಯ ಇರ್ಬೋದು, ಆಗ್ರಾ ಇರ್ಬೋದು, ಅಂಚೆಪಾಳ್ಯ ಇದೆಲ್ಲ ಬುಕ್ಕು ಅವೆಲ್ಲ ಮುಂದಿನ ದಿವಸ ಕೊಡ್ತಾಯಿದ್ದೀವಿ. ತಿರ್ಗಾ 10,000 ಬುಕ್ ಕೊಡ್ತಾಯಿದ್ದೀವಿ, ಓಡಿಸಿದ್ದೀವಿ.
ಇವತ್ತು ಎಷ್ಟು ಜನಕ್ಕೆ ಪುಸ್ತಕ ವಿತರಣೆ ಮಾಡಿದ್ರು ಸರ್?
10,000 ಇವತ್ತು ಸುಮಾರು ಒಂದು 2,000 ಬುಕ್ ಕೊಟ್ಟಿದ್ದೀವಿ ಇವತ್ತು. ಇನ್ನು ನಾವು ಇನ್ನೂ ಎಲ್ಲ ಊರುಗಳಿಗೂ ಈ ಕಡೆ ಅಂಚೆಪಾಳ್ಯ ಕೊಡಬೇಕು. ಮುಂದಿನ ದಿವಸಗಳಲ್ಲಿ ಬರೋ ವಾರ ಹಂಗೆ ಕೊಡ್ತಾಯಿದ್ದೀವಿ ಅಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಮಾತ್ರ.
ಬರೀ ಗೌರ್ಮೆಂಟ್ ಸ್ಕೂಲಲ್ಲಿ ಮಾತ್ರ ಕೊಡ್ತಾರೆ?
ಓಕೆ.